ಮನೆಯ ಮುಖ್ಯದ್ವಾರದ ಮುಂದೆ ಈ ವಸ್ತುಗಳು ಇರುವುದರಿಂದ ಮನೆಗೆ ಅನಿಷ್ಟ ಹಾಗೂ ಮನೆಯ ಯಜಮಾನನಿಗೆ ಪ್ರಾಣಹಾನಿ ಸಂಭವಿಸುತ್ತದೆ, ಎಚ್ಚರ. ಮನೆಯ ಮುಖ್ಯದ್ವಾರದ ಹತ್ತಿರ ಕೆಲವು ವಸ್ತುಗಳನ್ನು ಇಡುವುದರಿಂದ ಮನೆಯಲ್ಲಿ ದರಿದ್ರ ಉಂಟಾಗುತ್ತದೆ. ಇವುಗಳಿಂದ ಅನೇಕ ಸಮಸ್ಯೆಗಳು ಎದುರಿಸಬೇಕಾಗಿ ಬರಬಹುದು. ಮನೆಯ ಮುಖ್ಯದ್ವಾರವು ತುಂಬಾ ಪವಿತ್ರವಾದದ್ದು ಎಂದು ಭಾವಿಸಲಾಗುತ್ತದೆ. ಮನೆಯ ಮುಖ್ಯದ್ವಾರದಲ್ಲಿ ಲಕ್ಷ್ಮೀದೇವಿ ಪ್ರವೇಶಿಸುತ್ತಾಳೆ. ಮನೆಯ ಮುಖ್ಯದ್ವಾರದಲ್ಲಿ ಕೆಲವು ವಸ್ತುಗಳು ಇಡಲೇಬಾರದು. ಮನೆಯಲ್ಲಿ ಲಕ್ಷ್ಮೀದೇವಿ ಒಳ ಪ್ರವೇಶಿಸಲು ಮುಖ್ಯದ್ವಾರವನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಮನೆಯ ಮುಖ್ಯದ್ವಾರವನ್ನು ಸಾಕ್ಷಾತ್ ಲಕ್ಷ್ಮೀದೇವಿ ಎಂದು ಭಾವಿಸಲಾಗುತ್ತದೆ. 1. ಚಿಕ್ಕ ಮಕ್ಕಳು ಹೊಸ್ತಿಲ ಹತ್ತಿರ ನಿಂತುಕೊಂಡು ಅಳಬಾರದು. ಹೀಗೆ ಅಳುವುದರಿಂದ ಮನೆಯಲ್ಲಿ ಅನಿಷ್ಟವು ನಡೆಯುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. 2. ಮನೆಯ ಮುಖ್ಯದ್ವಾರದ ಮೇಲೆ ಕಿಟಕಿಯನ್ನು ಹೊಂದಿರಬಾರದೆಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇದರಿಂದ ತುಂಬಾ ನಷ್ಟಗಳು ಉಂಟಾಗುತ್ತದೆ. 3. ಮನೆಯ ಬಾಗಿಲ ಎದುರಿಗೆ ದೊಡ್ಡ ದೊಡ್ಡ ಮರಗಳು ಇರುವುದರಿಂದ ನಿಮ್ಮ ಮನೆಗೆ ಕೆಟ್ಟ ಪ್ರಭಾವ ಬೀರುತ್ತದೆ. 4. ಮನೆಯ ಮುಖ್ಯದ್ವಾರದಲ್ಲಿ ಕುಳಿತುಕೊಂಡು ಅಪ್ಪಿತಪ್ಪಿಯೂ ಊಟವನ್ನು ಮಾಡಬಾರದು ಹಾಗೂ ಬಾಗಿಲ ಮುಂದೆ ಕುಳಿತುಕೊಂಡು ಉಗುರುಗಳನ್ನು ಕತ್ತರಿಸಬಾರದು. 5. ಮನೆಯ ಬಾಗಿಲ ಮುಂದೆ ವಿದ್ಯುತ್ ಸ್ತಂಭಗಳು ಇರಬಾರದು. ಇದು ಇರುವುದರಿಂದ ಅಶುಭವನ್ನು ಸೂಚಿಸುತ್ತದೆ. ಇದರ ಪ್ರಭಾವವು ಮನೆಯ ಹೆಂಗಸರ ಮೇಲೆ ಬೀಳುತ್ತದೆ. ಇದರಿಂದ ಅನೇಕ ಸಮಸ್ಯೆಗಳು ತಲೆದೋರುತ್ತದೆ. 6. ಮನೆಯ ಪ್ರವೇಶ ದ್ವಾರದ ಮುಂದೆ ಚಪ್ಪಲಿಯನ್ನು ಬಿಡುವುದರಿಂದ ಮನೆಯಲ್ಲಿ ಇರುವ ಲಕ್ಷ್ಮೀ ದೇವಿಯು ಆ ಮನೆಯನ್ನು ತೊರೆದು ಹೋಗುತ್ತಾಳೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಎದುರಿಸಬೇಕಾಗುತ್ತದೆ. 7. ಮನೆಯ ಮುಖ್ಯದ್ವಾರದ ಹತ್ತಿರ ಗುಡಿಸಿದ ಕಸವನ್ನು ಹಾಕುವ ಡಸ್ಟ್ಬಿನ್ ಅನ್ನು ಇಡಬಾರದು. ಹೀಗೆ ಇಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹವಿರುವುದಿಲ್ಲವೆಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. 8. ಒಡೆದ ಯಾವುದೇ ವಸ್ತುಗಳು ಬಾಗಿಲ ಹತ್ತಿರ ಇಡಬಾರದು ಹಾಗೂ ಪೊರಕೆಯಂತಹ ವಸ್ತುಗಳನ್ನು ಇಡುವುದರಿಂದ ಆರ್ಥಿಕ ನಷ್ಟವನ್ನು ಎದುರಿಸಬೇಕಾಗುವುದೆಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. 9. ಮನೆಯ ಮುಂದೆ ಮಾರಣಾಯುಧಗಳು ಇರಬಾರದು. ಅಂದರೆ ಗೊಡ್ಡಲಿ, ಮೊಚ್ಚು, ಗಡಾರು ಇಂತಹ ವಸ್ತುಗಳನ್ನು ಇಡಬಾರದು. ಇಂತಹ ವಸ್ತುಗಳು ಇಡುವುದರಿಂದ ಮನೆಯ ಯಜಮಾನನಿಗೆ ಪ್ರಾಣಹಾನಿ, ಪ್ರಮಾದಗಳು ಎದುರಿಸಬೇಕಾಗುವುದೆಂದು ಪಂಡಿತರು ಹೇಳುತ್ತಾರೆ.
10. ಮನೆಯ ಮುಂದೆ ಕುಳಿತು ಮಾಂಸಾಹಾರವನ್ನು ಸೇವಿಸಬಾರದು. ತುಂಬಾ ಮಂದಿ ಮನೆಯ ಮುಖ್ಯದ್ವಾರದ ಮುಂದೆ ಕ್ಯಾಲೆಂಡರ್ ಅನ್ನು ಹಾಗೂ ಇತರ ವಸ್ತುಗಳನ್ನು ನೇತು ಹಾಕಿರುತ್ತಾರೆ. ಹೀಗೆ ಯಾವ ಕಾರಣಕ್ಕೂ ಮಾಡಬಾರದು. ಹೀಗೆ ಮಾಡುವುದರಿಂದ ಮನೆಯ ಯಜಮಾನನಿಗೆ ಅನಾರೋಗ್ಯದ ಸಮಸ್ಯೆಗಳು ತಲೆದೋರುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.